ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ, ಅವುಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಲ್ಲಿವರೆಗೂ ಅದನ್ನು ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಬಹುದು. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇದರ ಮೊದಲಿಗೆ ವಿಂಡ್ ಟರ್ಬೈನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Suzlon Energy, Inox jump as government proposes mandatory manufacturing of wind turbines in India. Wind energy segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ, ಎಸ್ಪೆಷಲಿ ಡೊಮೆಸ್ಟಿಕ್ ಕಂಪನೀಸ್ಗೆ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನೋಡಬಹುದು, ಇಂಡಿಯನ್ ಗವರ್ನಮೆಂಟ್ ಅಥವಾ Ministry of New and Renewable Energy ಒಂದು ಪ್ರಪೋಸಲ್ ಅನ್ನ ಇಟ್ಟಿದೆ. ಫಾರಿನ್ ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ, ಅವರುಗಳು should manufacture blade, tower, gear box and generator in India. Wind turbine ಅಲ್ಲಿ ಬಳಸುವಂತಹ ಬ್ಲೇಡ್ ಆಗ್ಬೋದು, ಟವರ್ ಆಗ್ಬೋದು, ಗೇರ್ ಬಾಕ್ಸ್ ಹಾಗೂ ಜನರೇಟರ್ ಅನ್ನ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅನ್ನುವಂತ ಮ್ಯಾಂಡೇಟರಿ ರೂಲ್ ಅನ್ನ ತರಲಿಕ್ಕೆ ಒಂದು ಪ್ರಪೋಸಲ್ ಇಟ್ಟಿದೆ. ಇದು ಜಸ್ಟ್ ಪ್ರಪೋಸಲ್. ಇದಕ್ಕೆ ಸರ್ಕಾರ ಕಮೆಂಟ್ಸ್ ಅನ್ನ ಆಹ್ವಾನಿಸಿದೆ. ಕಮೆಂಟ್ಸ್ ಬಂದ ನಂತರ ಏನಾದ್ರು ಚೇಂಜಸ್ ಇದ್ರೆ ಮಾಡಬಹುದು. ಆ ನಂತರ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಈ ಸುದ್ದಿ ಕೇಳಿ ಎಸ್ಪೆಷಲಿ ಸುಜ್ಲಾನ್ ಎನರ್ಜಿ ಹಾಗೂ ಐನಾಕ್ಸ್ ವಿಂಡ್ ಎರಡು ಕಡೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಕಾರಣನೇ ಇವುಗಳ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ನೋಡಬಹುದು, "The proposal is a big positive for domestic and wind turbine manufacturers, including Suzlon Energy and Inox Wind, as rival Chinese companies would no longer be able to sell in India." Chinese companies ಏನು ವಿಂಡ್ ಟರ್ಬೈನ್ಸ್ ಸೆಲ್ ಮಾಡ್ತಾ ಇದ್ವು, ಅವುಗಳು ಸೆಲ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ ಕೇಸ್ ಸೆಲ್ ಮಾಡಬೇಕು ಅಂತಂದ್ರೆ ಅವರು ಇಂಡಿಯಾದಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಪ್ಲಾಂಟ್ಸ್ ಅನ್ನ ತೆರಿಬೇಕಾಗುತ್ತೆ ಅಥವಾ ಬೇರೆ ಕಂಪನಿಗಳ ಜೊತೆನೆ ಒಪ್ಪಂದವನ್ನ ಮಾಡ್ಕೊಳ್ಬೇಕಾಗುತ್ತೆ. ಇದು ಈ ಸೆಕ್ಟರ್ಗೆ ಒಂದು ಒಳ್ಳೆ ಪಾಸಿಟಿವ್ ಸುದ್ದಿ ಆಗ್ಬೋದು, ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಇದು ಜಾರಿಗೆ ಬಂದ್ರೆ. ಈಗ ಪ್ರಪೋಸಲ್ ಅಷ್ಟೇ. ಬಹುಶಃ ಮುಂದಿನ ದಿನಗಳಲ್ಲಿ ಇದಕ್ಕೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬರುತ್ತೆ ಸರ್ಕಾರದಿಂದ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಗಮನ ಹರಿಸೋದಾದ್ರೆ, IDFC first bank ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಕೂಡ ಬಿದ್ದಿರಬಹುದು IDFC first bank ಮೇಲೆ. ಯಾಕಂತಂದ್ರೆ ಮೇಜರ್ ಬ್ಯಾಂಕ್ಸ್ ರಿಸಲ್ಟ್ ಅನ್ನ ಏನು ಅನೌನ್ಸ್ ಮಾಡಿದ್ದು, ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಜೊತೆಗೆ ಜೆಫ್ರೀಸ್ ಅವರು ಈ ಸ್ಟಾಕ್ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಅದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ IDFC first bank ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇವನ್ ಇನ್ಫೋಸಿಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಸಲ್ಟ್ ಗೆ ರಿಯಾಕ್ಷನ್ ನಾವು ADR ಅಲ್ಲಿ ನೋಡಿದ್ವಿ, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋಂತ ಕುತೂಹಲ ಇತ್ತು. ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಕಾರಣ ಹಲವಾರು ಬ್ರೋಕರೇಜಸ್ ಆಫ್ಟರ್ ರಿಸಲ್ಟ್ಸ್ ರೇಟಿಂಗ್ಸ್ ಅಲ್ಲಿ ಬದಲಾವಣೆಗಳನ್ನ ಮಾಡಿದಾವೆ. ಅದರಲ್ಲೂ ಬದಲಾವಣೆಗಳು ಪಾಸಿಟಿವ್ ಇದ್ದಾವೆ. ಕೆಲವರು ಸೆಲ್ ಇಂದ ಹೋಲ್ಡ್ ಗೆ ರೇಟಿಂಗ್ ಚೇಂಜ್ ಮಾಡಿದ್ದಾರೆ, ಕೆಲವರು ಟಾರ್ಗೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಕೆಲವರು ಔಟ್ ಪರ್ಫಾರ್ಮ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ.
ಇವೆಲ್ಲವೂ ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಇನ್ಫೋಸಿಸ್ ಅಲ್ಲಿ ಮಾಡಿದ್ದಾವೆ ಅಂತ ಹೇಳ್ಬೋದು. ಹಾಗೆ ಓವರ್ ಆಲ್ IT sector ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಮೇಲೆ ಬಿದ್ದಿರುವಂತ ಚಾನ್ಸಸ್ ಇದ್ದೇ ಇದೆ. ಓವರ್ ಆಲ್ ಈ ಎಲ್ಲ ಸುದ್ದಿಗಳ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಇನ್ಫೋಸಿಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ BEL ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, ನುವಾಮಾದವರು ಪಾಸಿಟಿವ್ ಔಟ್ಲುಕ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಬೈ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ BEL ಗೆ. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿದೆ. ಮುಂದುವರೆದು ನೋಡೋಣ, ಇನ್ನೂ ಒಂದಷ್ಟು ವಿಷಯಗಳಿದೆ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಇಂಟರಾರ್ಚ್ ಬಿಲ್ಡಿಂಗ್ ಸೊಲ್ಯೂಷನ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಅದಕ್ಕೆ ಕಾರಣ ನೋಡಬಹುದು, 300 ಕೋಟಿ PEB order ಕಂಪನಿಗೆ ಸಿಕ್ಕಿದೆ. ಈ ಒಂದು ಆರ್ಡರ್ ನ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇಂಟರಾರ್ಚ್ ಬಿಲ್ಡಿಂಗ್ ಪ್ರಾಡಕ್ಟ್ಸ್. ನಂತರ ದೀಪಕ್ ನೈಟ್ರೇಟ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ, ಸರ್ಕಾರದಿಂದ ಒಂದು ಸುದ್ದಿ ಬಂದಿದೆ ಅಮೋನಿಯಂಗೆ ಸಂಬಂಧಪಟ್ಟಂತೆ. ಅಮೋನಿಯಂಗೆ ಸಂಬಂಧಪಟ್ಟಂತೆ ರೂಲ್ಸ್ ಏನಿತ್ತು, ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಸರ್ಕಾರ ಮಾಡಿದೆ. ಈ ಹಿಂದೆ ಲೈಸೆನ್ಸ್ ಅನ್ನ 5 ವರ್ಷಕ್ಕೆ ಕೊಡ್ತಾ ಇತ್ತು. ಈಗ ಅದನ್ನ 10 ವರ್ಷಕ್ಕೆ ಕೊಡುವಂತ ಬದಲಾವಣೆಯನ್ನ ಮಾಡಿದೆ ಸರ್ಕಾರ. ಈ ಸುದ್ದಿಯ ಕಾರಣಕ್ಕಾಗಿ ದೀಪಕ್ ನೈಟ್ರೇಟ್ ಇವತ್ತು ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 3% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ದೀಪಕ್ ನೈಟ್ರೇಟ್ ಇವತ್ತು. ನಂತರ ಇವತ್ತು ಟ್ರಾಯಿಂದ ಟೆಲಿಕಾಂ ಸಬ್ಸ್ಕ್ರೈಬರ್ ಡೇಟಾ ರಿಲೀಸ್ ಆಗಿದೆ. ನಿಮಗೆ ಗೊತ್ತಿದೆ, ನಾಲ್ಕು ಮೇಜರ್ ಕಂಪನೀಸ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದರಲ್ಲಿ ಎರಡು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನೀಸ್, ಒಂದು ಏರ್ಟೆಲ್ ಹಾಗೂ ಜಿಯೋ. ಏರ್ಟೆಲ್ ಅಲ್ಲಿ ನೋಡಬಹುದು, ಜನವರಿಯಲ್ಲಿ 16.5 ಲಕ್ಷ ಕಸ್ಟಮರ್ಸ್ ಆಡ್ ಆಗಿದ್ದಾರೆ. ಅಂದ್ರೆ ಸಬ್ಸ್ಕ್ರೈಬರ್ಸ್ ಅಡಿಷನ್ಸ್ ಆಗಿದೆ 16.5 ಲಕ್ಷ ಜನವರಿಯಲ್ಲಿ. ಜಿಯೋದಲ್ಲಿ 6.86 ಲಕ್ಷ, 6,86,000 ಕಸ್ಟಮರ್ಸ್ ಅಡಿಷನ್ ಆಗಿದ್ದಾರೆ, ಅಂದ್ರೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. But at the same time Vodafone ಐಡಿಯಾದಲ್ಲಿ ನೋಡಬಹುದು, 13.4 ಲಕ್ಷ ಕಸ್ಟಮರ್ಸ್ ಆಚೆ ಹೋಗಿದ್ದಾರೆ. ನಂತರ BSNL ಕೂಡ 1.52 ಲಕ್ಷ ಕಸ್ಟಮರ್ಸ್ ಆಚೆ ಹೋಗಿದ್ದಾರೆ. ಎಸ್ಪೆಷಲಿ ವೋಡಾಫೋನ್ ಐಡಿಯಾ ಪ್ರತಿ ತಿಂಗಳು ಕೂಡ ಕಸ್ಟಮರ್ಸ್ ಅನ್ನ ಕಳ್ಕೊಳ್ತಾನೆ ಹೋಗ್ತಾ ಇದೆ. ಇದೇ ಕಾರಣಕ್ಕೆ ನಾನು ಹೇಳೋದು, ವೋಡಾಫೋನ್ ಐಡಿಯಾ ಒಂದು ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಹಾಗೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ, ICU ನಲ್ಲಿರುವಂತಹ ಪೇಷಂಟ್ ತರ ಈ stock. First of all company ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬೇಕು ಅಂತಂದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು. ಪ್ರತಿ ತಿಂಗಳು ಕೂಡ ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಬೇರೆ ಕಡೆ ಹೋಗ್ತಾ ಇದ್ರೆ ಕಂಪನಿಯ ಲಾಭ ಹೇಗೆ ಜಾಸ್ತಿ ಆಗುತ್ತೆ? ರೆವಿನ್ಯೂನ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಸಾಕಷ್ಟು ಸಾಲವನ್ನ ತಲೆ ಮೇಲೆ ಹೊತ್ಕೊಂಡು ಕೂತಿರುವಂತ ಕಂಪನಿ, ಕಂಪನಿಗೆ ಬರುವಂತ ಲಾಭ ಏನಿದೆ ಇಂಟ್ರೆಸ್ಟ್ ಕಟ್ಟಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಓವರ್ ಆಲ್ ಕಂಪನಿ ಲಾಸ್ ಅನ್ನ ಮಾಡ್ಕೊಳ್ತಿದೆ ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ. ಅದಕ್ಕೆ ಪ್ರಮುಖ ಕಾರಣನೇ ಕಂಪನಿ ತನ್ನ ಕಸ್ಟಮರ್ಸ್ ಅನ್ನ ಕಳ್ಕೊಳ್ತಾ ಇರೋದು. ಇದಕ್ಕೆ ಕಾರಣ ಕೂಡ ಸಾಕಷ್ಟಿದೆ. Network problems. Even Bangalore ಸಿಟಿನಲ್ಲೇ ಕೆಲವು ಕಡೆ ವೋಡಾಫೋನ್ ಐಡಿಯಾದ ನೆಟ್ವರ್ಕ್ ಸಿಗೋದು ಕಷ್ಟ. ಇಂತಹ ಸಂದರ್ಭದಲ್ಲಿ ಹೇಗೆ ಕಸ್ಟಮರ್ಸ್ ಅದನ್ನ ಬಳಸ್ತಾರೆ ಹೇಳಿ? ಹಾಗಾಗಿನೇ ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಕಸ್ಟಮರ್ ಸರ್ವಿಸ್ ಇಂಪ್ರೂವ್ ಆಗಬೇಕು. ಆಗ ಮಾತ್ರ ಇದರ ಕಮ್ ಬ್ಯಾಕ್ ನೋಡ್ಲಿಕ್ಕೆ ಸಾಧ್ಯ. ತುಂಬಾ ಜನ ಮೊನ್ನೆ ಕೂಡ ನಾವು ಒಂದು ಸುದ್ದಿಯನ್ನ ನೋಡಿದ್ವಿ, ಸರ್ಕಾರ AGR dues ಏನಿತ್ತು ಅದನ್ನ ಸ್ಟೇಕ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದೆ.
ಆ ರೀತಿ ಕನ್ವರ್ಟ್ ಮಾಡ್ಕೊಂಡಾಗ ರ್ಯಾಲಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆ ರ್ಯಾಲಿಯನ್ನು ನೋಡಿ ಬೈ ಮಾಡುವಂತವ್ರು ಇದ್ದಾರೆ. ನಾನು ಅವತ್ತು ಕೂಡ ಮೆನ್ಷನ್ ಮಾಡಿದ್ದೆ ಈ ಪಾಯಿಂಟ್ಸ್ ಅನ್ನ. ಸ್ಟ್ರಗಲ್ ಮಾಡ್ತಿದೆ, ICU ನಲ್ಲಿರುವಂತಹ ಪೇಷಂಟ್, ಕೇರ್ಫುಲ್ ಆಗಿರಿ ಅಂತ. ಕಸ್ಟಮರ್ಸ್ ಯಾವಾಗ ಪ್ರತಿ ತಿಂಗಳು ಆಡ್ ಆಗ್ತಾ ಹೋಗ್ತಾರೋ ಆಗ ನಾವು ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಲ್ಲಿವರೆಗೂ ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ಬಂದ್ರು ಕೂಡ ನಂತರ ಕರೆಕ್ಷನ್ ಆದೇ ಆಗುತ್ತೆ stock. At the same time Jio ಹಾಗೂ ಏರ್ಟೆಲ್ ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗ್ತಾ ಇದ್ದಾರೆ, ಪ್ರತಿ ತಿಂಗಳು ಕೂಡ ನೋಡಬಹುದು. ಇನ್ಸ್ಟೆಡ್ ಈ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ ಕಡೆ ಫೋಕಸ್ ಮಾಡೋದ್ ಬಿಟ್ಟು ಫಂಡಮೆಂಟಲಿ ಚೆನ್ನಾಗಿರುವಂತ ಈ ಕಂಪನೀಸ್ ಕಡೆ ಫೋಕಸ್ ಮಾಡಿದ್ರೆ ಬಹುಶಃ ಒಂದಷ್ಟು ರಿಟರ್ನ್ಸ್ ಸಿಗಬಹುದು. ತುಂಬಾ ಜನ ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಇದರ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ, ಕಡಿಮೆ ದುಡ್ಡಲ್ಲಿ ಜಾಸ್ತಿ ಕ್ವಾಂಟಿಟಿ ಬರುತ್ತೆ, ಇದನ್ನ ಯೋಚನೆ ಮಾಡ್ತಾರೆ. ಕ್ವಾಂಟಿಟಿ ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ. ಆ ಕಡೆ ಫೋಕಸ್ ಮಾಡಿ, ಕ್ವಾಲಿಟಿ ಕಡೆ, ಕ್ವಾಂಟಿಟಿ ಅಲ್ಲ. ಕ್ವಾಲಿಟಿ ಇದ್ರೆ ನಿಮ್ಗೆ ಲಾಭ ಸಿಗೋದು. ಕ್ವಾಂಟಿಟಿ ಇದ್ರೆ ಏನಲ್ಲ, ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಸ್ಟಾಕ್ ಕರೆಕ್ಷನ್ ಅದೇ ಆಗುತ್ತೆ. ಹಾಗಾಗಿ ಫಂಡಮೆಂಟಲ್ಸ್ ಕಡೆ ಹೆಚ್ಚು ಫೋಕಸ್ ಇರಲಿ. ನೆಕ್ಸ್ಟ್ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕೀ ಫ್ಯಾಕ್ಟರ್ಸ್ ಅನ್ನ ಇಲ್ಲಿ ಕೊಡ್ತಿದ್ದಾರೆ ನೋಡಬಹುದು. ಮೂರು ಕಾರಣಗಳನ್ನ ಕೊಡ್ತಿದ್ದಾರೆ. Q4 earnings ಏನು ಮೊನ್ನೆ ಕೆಲವು ಬ್ಯಾಂಕ್ಗಳು ಅನೌನ್ಸ್ ಮಾಡಿದ್ವು, ಅದರಲ್ಲೂ ಮೇಜರ್ ಬ್ಯಾಂಕ್ಸ್ HDFC ಹಾಗೂ ICICI. Robust Q4 earnings for FY25. ಒಳ್ಳೆ ಪ್ರಮಾಣದ ಅರ್ನಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ Q4 ಅಲ್ಲಿ. ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ. ಇದೆಲ್ಲವೂ ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ನಿಫ್ಟಿ ಬ್ಯಾಂಕ್ ಮೇಲೆ ಮಾಡಿದೆ. ಹಾಗೆ liquidity, the banking sector is currently experiencing ample liquidity. ಒಳ್ಳೆ ಲಿಕ್ವಿಡಿಟಿ ಸಿಗ್ತಾ ಇದೆ. ಅದಕ್ಕೆ ಕಾರಣ RBI rate cuts ಹಾಗೂ OMO ಮೂಲಕ ಕೂಡ RBI liquidity provide ಮಾಡುವಂತ ಕೆಲಸ ಮಾಡಿತ್ತು. ಇದೆಲ್ಲವೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇಲ್ಲಿ ಕ್ರಿಯೇಟ್ ಮಾಡ್ತಾ ಇದೆ. ಜೊತೆಗೆ RBI ನ ಸ್ಟ್ಯಾನ್ಸ್ ಕೂಡ ಬದಲಾಯಿತು, ನ್ಯೂಟ್ರಲ್ ಇಂದ ಅಕಾಮಡೇಟಿವ್ ಗೆ. ಅದು ಕೂಡ ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಗೆ ಕಾರಣ ಆಗ್ತಿದೆ ಇಲ್ಲಿ. ನಂತರ ಮುತ್ತೂಟ್ ಫೈನಾನ್ಸ್ ಕೂಡ ಇವತ್ತು ಫೋಕಸ್ ಇತ್ತು. ಕಂಪನಿಯ ಬೋರ್ಡ್ ಮೀಟಿಂಗ್ ಇತ್ತು. ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ₹26 per share interim dividend announce ಮಾಡಿದೆ 2024-25 ಫೈನಾನ್ಷಿಯಲ್ ಇಯರ್. ಹಾಗೆ ಏಪ್ರಿಲ್ 25, 2025 ರೆಕಾರ್ಡ್ ಡೇಟ್ ಆಗಿರುತ್ತೆ. ಏಪ್ರಿಲ್ 25ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಮುತ್ತೂಟ್ ಫೈನಾನ್ಸ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ₹25 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಸರಿ, ₹26 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಇನ್ನು ಕಂಪನಿ ಬಾರೋಯಿಂಗ್ ಪವರ್ ಅನ್ನ ಜಾಸ್ತಿ ಮಾಡುವಂತ ನಿರ್ಧಾರವನ್ನು ಕೂಡ ಮಾಡಿದೆ. 2 ಲಕ್ಷ ಕೋಟಿಗೆ ಬಾರೋಯಿಂಗ್ ಲಿಮಿಟ್ಸ್ ಅನ್ನ ಜಾಸ್ತಿ ಮಾಡಿದೆ. ಈ ಒಂದು ಕಾರಣಕ್ಕಾಗಿ ಸ್ಟಾಕ್ ಇವತ್ತು ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದನ್ 4% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ನಾವು ಅವಾಗಲೇ ಒಂದು ಸುದ್ದಿಯನ್ನು ನೋಡಿದ್ವಿ. BEL ಗೆ ಸಂಬಂಧಪಟ್ಟಂತೆ ನೋಡುವಾಗ ನೋಡಬಹುದು, Nuvama initiates coverage on these three defence stocks, sees up to 22% upside. ಮೂರು ಡಿಫೆನ್ಸ್ ಸ್ಟಾಕ್ ಗಳಿಗೆ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ up to 22% upside potential ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ಮೊದಲನೇದು ಹಿಂದೂಸ್ತಾನ್ ಏರೋನಾಟಿಕ್ಸ್, ಭಾರತ್ ಡೈನಾಮಿಕ್ಸ್, ಡೇಟಾ ಪ್ಯಾಟರ್ನ್. ಇದರಲ್ಲಿ BEL ಇಲ್ಲ. ಇವರು ಕವರ್ ಮಾಡ್ತಿರೋದು ಹಿಂದೂಸ್ತಾನ್ ಏರೋನಾಟಿಕ್ಸ್, HAL, BDL ಹಾಗೂ ಡೇಟಾ ಪ್ಯಾಟರ್ನ್ಸ್ ಅನ್ನ. ಈ ಮೂರಲ್ಲೂ ಅಪ್ ಟು 22% ವರೆಗೂ ರ್ಯಾಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, driven by strong exports and The government's push for indigenisation, Atmanirbhar Bharat push ಏನಿದೆ ಅದು ಇವುಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ತರಬಹುದು ಅನ್ನುವಂತ ಕಾರಣವನ್ನು ಕೊಡ್ತಿದ್ದಾರೆ. ಇನ್ನು ಹಲವಾರು ಕಾರಣಗಳನ್ನು ಕೊಟ್ಟು ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ ಈ ಮೂರು ಷೇರುಗಳಿಗೆ. ಇನ್ನು ದೇವಯಾನಿ ಇಂಟರ್ನ್ಯಾಷನಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡುವುದು. KFC operator Devyani International to buy Biryani by Kilo, shares jump 4%. Company ಒಂದು ಅಕ್ವಿಸಿಷನ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ದೇವಯಾನಿ ಇಂಟರ್ನ್ಯಾಷನಲ್ ಏನಿದೆ, QSR segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. KFC, Pizza Hut, Costa Coffee ಇವೆಲ್ಲವನ್ನು ಕೂಡ ಕಂಪನಿ ಸೇಲ್ ಮಾಡುತ್ತೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಕಾರಣ announcing plans to acquire Biryani by Kilo. ಈ ಬಿರಿಯಾನಿ ಅನ್ನುವಂತ ಕಂಪನಿಯ ಅಕ್ವೈರ್ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. QSR segment ಅಲ್ಲಿ ಸ್ಟಡಿ ಮಾಡ್ಲಿಕ್ಕೆ ಬಯಸುವಂತರು ದೇವಯಾನಿ ಇಂಟರ್ನ್ಯಾಷನಲ್ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.